ಮಗುವಿನ ನಾಲಿಗೆಯ ಮೇಲೆ ಓಂ ಎಂದು ಬರೆಯುವರೇಕೆ? ಈ ರೀತಿಯಾದ ಅಭ್ಯಾಸವು ಮೂಢನಂಬಿಕೆಯಾಗಿ ಕಾಣಿಸಿ ಮಾಯವಾಗಿದೆ. ಇದು ಜಾತಕರ್ಮಕ್ಕೆ ಸಂಬಂಧಿಸಿದ್ದು. ನಮ್ಮ ದೇಶದ ಕೆಲವು ಭಾಗಗಳಲ್ಲಿ ಈ ಆಚಾರವು ಗೌರವ ಮತ್ತು ಭಕ್ತಿ ಭಾವನೆಗಳಿಂದ ಮುಂದುವರಿಯುತ್ತಿದೆ. ಜಾತಕರ್ಮದಲ್ಲಿ ಮೊದಲು ಮಗುವಿಗೆ ಶುಭ್ರವಾದ ಉಗುರು ಬೆಚ್ಚಗಿನ ನೀರಿನಲ್ಲಿ ಸ್ನಾನವನ್ನು ಮಾಡಿಸಿ ಬಿಳಿಯ ವಸ್ತ್ರವನ್ನು ಹಾಕಿ ತಂದೆಯ ಮಡಿಲಲ್ಲಿ ಕೂಡಿಸುತ್ತಾರೆ. ಮಗುವನ್ನು ಎತ್ತಿಕೊಂಡಿರುವ ತಂದೆಯು ಬೆಳಗಿಸಿದ ದೀಪದ ಎದುರಿಗೆ ಕುಳಿತುಕೊಳ್ಳುತ್ತಾರೆ. ತುಪ್ಪ ಮತ್ತು ಜೇನುತುಪ್ಪದಲ್ಲಿ ಬಂಗಾರವನ್ನು ಚೆನ್ನಾಗಿ ಕಲಸಿ ಮಗುವಿನ ನಾಲಗೆಯ ಮೇಲೆ ಓಂ ಎಂದು ಬರೆದು ಆಶೀರ್ವದಿಸುತ್ತಾರೆ. ತಂದೆಯು ತನ್ನ ಮಗು ಗುಣವಂತ ಮತ್ತು ಮಧುರವಾದ ವಾಕನ್ನು ಹೊಂದಿರುವವನು ಆಗಬೇಕೆಂದು ಮತ್ತು ದೀರ್ಘಾಯುವನ್ನು ಹೊಂದಿರಬೇಕೆಂದು ದೃಢವಾಗಿ ಭಾವಿಸುವನು. ಪವಿತ್ರ ಜಲವನ್ನು ಮಗುವಿನ ಮೇಲೆ, ತಾಯಿಯ ಮೇಲೆ ಮತ್ತು ಮನೆಯಲ್ಲೆಲ್ಲ ಚೆಲ್ಲುತ್ತಾರೆ. ಈ ಕ್ರಿಯೆಯಲ್ಲಿ ಬಂಗಾರವು ಸತ್ಯವನ್ನು, ತುಪ್ಪ ಪವಿತ್ರತೆಯನ್ನು ಮತ್ತು ಜೇನುತುಪ್ಪ ಮಧುರವಾದ ವಾಕನ್ನು ಸೂಚಿಸುತ್ತದೆ. ಈ ಮೂರರಿಂದಲೂ ಮಹತ್ತರ ಪ್ರಭಾವವನ್ನು ಹೊಂದಿರುವ ಶಬ್ದ ಓಮನ್ನು ನಾಲಗೆಯ ಮೇಲೆ ಬರೆಯುವುದರಿಂದ ಮಗುವಿನಲ್ಲಿ ಅನುಕೂಲಕರವಾದ ಪ್ರಭಾವವನ್ನು ಉಂಟುಮಾಡುತ್ತದೆ. ಮಗುವಿಗೆ ಮೊದಲು ಅನ್ನವನ್ನು ಯಾವಾಗ ತಿನ್ನಿಸಬೇಕು? ಈಗಿನ ಕಾಲದಲ್ಲಿ ನಾಮಕರಣ ಮತ್ತು ಅನ್ನಪ್ರಾಶನವನ್ನು ಒಟ್ಟಿಗೆ ನಿರ್ವಹಿಸುತ್ತಿದ್ದಾರೆ. ಸಿದ್ಧಾಂತದ ಪ್ರಕಾರವಾಗಿ ಇವುಗಳನ್ನು ಬೇರೆ ಬೇರೆಯಾಗಿ ನಿರ್ವಹಿಸಬೇಕು. ಮಗುವಿಗೆ ಆರು ತಿಂಗಳು ವಯಸ್ಸು ತುಂಬಿದ ನಂತರ ಒಂದು ಶುಭ ದಿನದಲ್ಲಿ ಅನ್ನಪ್ರಾಶನವನ್ನು ಮಾಡಬೇಕು. ಅನ್ನಪ್ರಾಶನ ಕಾರ್ಯಕ್ರಮದಲ್ಲಿ ಭಗವಂತನ ಪ್ರಾರ್ಥನೆಗಳನ್ನು ಶ್ರದ್ಧೆಯಾಗಿ ಮಾಡಬೇಕು. ಮೊದಲು ಭಗವಂತನಿಗೆ ಎಣ್ಣೆ ದೀಪವನ್ನು ಬೆಳಗಿಸಿ ಧೂಪವನ್ನು ಮಾಡಿ ಮಾಡಿದ ಅನ್ನವನ್ನು ಜೇನು, ಮೊಸರು ಮತ್ತು ತುಪ್ಪದಲ್ಲಿ ಕಲಸಿ ನೈವೇದ್ಯವನ್ನು ಪ್ರಸಾದವಾಗಿ ಮಗುವಿಗೆ ತಿನ್ನಿಸಬೇಕು. ಪುರೋಹಿತರು, ಬಂಧು ಮಿತ್ರರು ಈ ಪವಿತ್ರ ಕಾರ್ಯಕ್ರಮದಲ್ಲಿ ಭಾಗವಹಿಸುವರು. ಅನ್ನಪ್ರಾಶನಕ್ಕೆ ಬಂದವರು ಮಗುವನ್ನು ಓಂ ತ್ವಂ ಅನ್ನ ಪತಿರನ್ನದೋ ವರ್ತಮಾನೋ ಭೂಯೋ ಎನ್ನುವ ಮಂತ್ರವನ್ನು ಹೇಳುತ್ತಾ ಆಶೀರ್ವದಿಸಬೇಕು. ಆ ದಿನದಂದು ದಾನ ಧರ್ಮಗಳನ್ನು ಮಾಡಬೇಕು. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಕೇಳಿದ್ದಕ್ಕಾಗಿ ಧನ್ಯವಾದಗಳು.